Nayanahalli ಹಾಲು ಉತ್ಪಾದಕರ ಸಂಘ ಕಾಂಗ್ರೆಸ್ ಪಕ್ಷದ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿಗರ ಮೇಲ್ಗೈ. chintamani ತಾಲೂಕಿನ ನಾಯನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ನಡೆದ ಹದಿಮೂರು ನಿರ್ದೇಶಕರ ಸ್ಥಾನಗಳಿಗೆ ಐದು ವರ್ಷಗಳ ಅವಧಿಗೆ ನಡೆದ ಚುನಾವಣೆಯಲ್ಲಿ ಸಾಮಾನ್ಯ ಮೀಸಲು ಕ್ಷೇತ್ರದಿಂದ Venkata Shivareddy, Manjunath M, Somashekar, Ravish Kumar, G Narayanaswamy, N Hanumanthareddy, Kempareddy ಈ ಏಳು ಅಭ್ಯರ್ಥಿಗಳು ಆಯ್ಕೆಯಾಗಿರುತ್ತಾರೆ. ಮಹಿಳಾ ಮೀಸಲು ಸ್ಥಾನದಿಂದ ಜಯಮ್ಮ, ವಿ ಅನಿತಾ, ಹಿಂದುಳಿದ ವರ್ಗದ ಪ್ರವರ್ಗ ಎ ಮೀಸಲು ಕ್ಷೇತ್ರದಿಂದ ಈರಪ್ಪ, ಹಿಂದುಳಿದ ವರ್ಗದ ಪ್ರವರ್ಗ ಬಿ ಸ್ಥಾನದಿಂದ ಸುರೇಶ್ ಬಾಬು ವೈ, ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಚೌಡಪ್ಪ, ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ವೆಂಕಟೇಶಪ್ಪ ಇವರುಗಳು ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಯಾದ ಎಂ ಶ್ರೀನಿವಾಸ್ ಘೋಷಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ನರಸಿಂಹಸ್ವಾಮಿ ಮಾತನಾಡಿ, ಈ ಹಿಂದೆ ಹತ್ತು ವರ್ಷಗಳ ಅವಧಿ ಜೆಡಿಎಸ್ ವಶದಲ್ಲಿದ್ದು, ಈಗ ಕಾಂಗ್ರೆಸ್ ಪಕ್ಷದ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಬೆಂಬಲಿಗರಾದ ನಾವು ಹದಿಮೂರು ಸ್ಥಾನಗಳಲ್ಲಿ ಹತ್ತು ಸ್ಥಾನಗಳನ್ನು ಜಯಗಳಿಸಿದ್ದು, ನಾವು ಈ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನ ಎಲ್ಲರೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೆಸಿಕೊಂಡು ಹೋಗುವುದಾಗಿ ತಿಳಿಸಿದ್ರು. ಹಿಂದೆ ಇದ್ದವರು ಚೆನ್ನಾಗಿ ನಡೆಸಿಕೊಂಡು ಬಂದಿದ್ದಾರೆ ಎಂದು ಅವರನ್ನ ಸಹ ನೆನಪಿಸಿಕೊಂಡರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಅಭಿಮಾನಿಗಳು ಹಾಗೂ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ನಾಯನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಚುನಾವಣೆ ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇವತ್ತು ಇಂದಿನಂದು ನಡೆದಿದ್ದು, ಈ ಚುನಾವಣೆಯಲ್ಲಿ ಹತ್ತು ಹದಿಮೂರು ಮೆಂಬರ್ಸ್ಗೆ ಚುನಾವಣೆ ನಡೆದಿದ್ದು, ಅದರಲ್ಲಿ ಹತ್ತು ಕಾಂಗ್ರೆಸ್ ಪಾಲಾಗಿದ್ದು, ಇನ್ನು ಮೂರು ಜೆ ಡಿ ಎಸ್ ಪಾಲಾಗಿರ್ತದೆ. ಇಲ್ಲಿ ಎಲ್ಲರೂ ಕಾಂಗ್ರೆಸ್ ಪರವಾಗಿ ಶ್ರಮಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಸಲ್ಲಿಸುತ್ತಾ, ನನ್ನ ಪರವಾಗಿ ಮತ್ತು ಇಲ್ಲಿ ಗೆದ್ದಿರುವ ಸದಸ್ಯರೆಲ್ಲ ಪರವಾಗಿ ಕೃತಜ್ಞತೆಗಳು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾನೆ. ಜೈ ಹಿಂದ್, ಜೈ.
chickabalapur ಜಿಲ್ಲೆ chintamani ತಾಲೂಕಿನ ನಾಯನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಚುನಾವಣೆ ನಡೆದಿರುತ್ತದೆ ಏಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು. ಇದಕ್ಕೆ ಸಾಮಾನ್ಯ ಅಭ್ಯರ್ಥಿಗಳು ಏಳು ಜನ ಆಯ್ಕೆಯಾಗಿರ್ತಾರೆ. ವೆಂಕಟಶಿವಾರೆಡ್ಡಿ, ಮಂಜುನಾಥ ಎಂ, ಗವೀಶ್ ಕುಮಾರ್, ಸೋಮಶೇಖರನ್, ಹನುಮಂತರೆಡ್ಡಿ, ಜಿ ನಾರಾಯಣಸ್ವಾಮಿ ಮತ್ತು ಕೆಂಪರೆಡ್ಡಿ. ಮತ್ತು ಮಹಿಳಾ ಮೀಸಲು ಸ್ಥಾನಕ್ಕೆ ಅವಿರೋಧ ಆಯ್ಕೆ ಟಿ ಜಯಮ್ಮ, ವಿ ಅನಿತಾ. ಹಿಂದುಳಿದ ವರ್ಗ ಹೇಗೆ ಆಯ್ಕೆ ಆಗಿರೋರು ಈರಪ್ಪ ಅವಿರೋಧ ಆಯ್ಕೆ. ಮತ್ತು ಹಿಂದುಳಿದ ವರ್ಗ ಪರವರ್ಗ ಬಿಗೆ ಸುರೇಶ್ ಬಾಬು ಆಯ್ಕೆ ಆಗಿರ್ತಾರೆ. ಪರಿಶಿಷ್ಟ ಮೀಸಲು ಸ್ಥಾನಕ್ಕೆ ಚೌಡಪ್ಪ ಅವಿರೋಧ ಆಯ್ಕೆ. ಮತ್ತು ಪರಿಶಿಷ್ಟ ಪಂಗಡಕ್ಕೆ ವೆಂಕಟೇಶಪ್ಪ. ಇಷ್ಟು ಜನ ಇವತ್ತು ಹದಿಮೂರು ಜನ ಆಯ್ಕೆ ಆಗಿರ್ತಾರೆ. ಇವರಿಗೆ ನಮ್ಮ ಇದರ ಪರವಾಗಿ ನನ್ನ ವೈಯಕ್ತಿಕವಾಗಿ ಅವರು ಶುಭವನ್ನು ಕೋರ್ತಾ ಇದ್ದೀನಿ.
ನೀವು ಚುನಾವಣಾ ಅಧಿಕಾರಿ ಹೆಸರು ಸರ್?
ಶ್ರೀನಿವಾಸ ಎಂ ಅಂತ.